Puri ಮತ್ತು crispy Puri ಮಾಡಲು ಮೊದಲಿಗೆ ನಾನು ಚಿರೋಟಿ ರವೆ ಅಥವಾ ಸಣ್ಣನ್ ರವೆ ಮತ್ತು ಮೈದಾ ಹಿಟ್ಟು ಎರಡು ಸಮ ಅಳತೆ, ಎರಡು ಒಂದೇ ಗ್ಲಾಸಲ್ಲಿ ಸೇಮ್ ಸೇಮ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊತಾ ಇದ್ದೀನಿ. ಒಂದೇ ಸಲ ನನಗೆ ಕಲ್ಸ್ಕೊಳಕ್ಕೆ ಬರಲ್ಲ, ಈ ಥರ ಸ್ವಲ್ಪ ಕಲಿಸ್ಕೊಂಡು ಕಲಿಸ್ಕೊಂಡು ಎಲ್ಲವುದನ್ನು ಒಂದೇ ಈಕ್ವಲ್ ಆಗಿ ಮಾಡಿಕೊಂಡು ಚೆನ್ನಾಗಿ ನಾದ್ಕೊತೀನಿ. ಎಲ್ಲ ಕಡೆ ಒಂದೇ ರೀತಿ ನೀರು ಗಟ್ಟಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತಲ್ವ, ಅದನ್ನೆಲ್ಲ ಈ ಥರ ಚೆನ್ನಾಗಿ ನಾದ್ಕೊಂಡು ಒಂದು ಬಟ್ಲದಲ್ಲಿಟ್ಟು ಒಂದು ಅರ್ಧ ಗಂಟೆ ಮುಚ್ಚಿಡ್ತೇನೆ. ಅದು ಚೆನ್ನಾಗಿ ನೆನಿಬೇಕು. ಗೋಧಿ ಹಿಟ್ಟಿನ Puri ಥರ ಇದು ಯಾವುದೇ ರೀತಿ ಎಣ್ಣೆ ಹಿಡಿಯಲ್ಲ, ಆರಾಮ್ಸೆ ಚೆನ್ನಾಗಿ ಮಾಡ್ಕೋಬೋದು. ಏನಂದರೆ ಇದು ಸ್ವಲ್ಪ ನಾರು ಬರುತ್ತೆ, ಗೋಧಿ ಹಿಟ್ಟಷ್ಟು ಮೆತ್ತಗಿರಲ್ಲ. ಅರ್ಧ ಗಂಟೆ ನೆನೆಯಲು ಬಿಟ್ಟ ನಂತರ ಈ ಥರ ಚೆನ್ನಾಗಿ ವಾಲಿದೆ. ಕೈಗೆ ಎಣ್ಣೆ ಹಚ್ಕೊಂಡು ಮತ್ತೆ ಇದನ್ನು ಎಲ್ಲ ಕಡೆ ಚೆನ್ನಾಗಿ ನಾದ್ಕೊತೀನಿ. ಕೆಳಗೆ ಮೇಲೆ ಮಾಡಿಕೊಂಡು ಚೆನ್ನಾಗಿ ನಾದ್ಕೊತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಎಲ್ಲ ಈಕ್ವಲ್ ಆಗಿ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಇವಾಗ ಎಣ್ಣೆ ಕಾಯಲು ಇಟ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಪೂರಿನ ಕಟ್ ಮಾಡಿಕೊಂಡು ಮೈದಾ ಹಿಟ್ಟಿಗೆ ಸಹಾಯದಿಂದ ನಾನು ಪೂರಿನ ತಿತ್ ತೀಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಫಸ್ಟು ಉಂಡೆಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಮೈದಾ ಹಿಟ್ಟಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ರೌಂಡಾಗಿ ತಿಕ್ಕೋಬೇಕು. ಈ ಥರ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ತಿಕ್ಕಿ ಹಾಕ್ಕೊಂಡು ಇಟ್ಕೋಬೋದು, ಯಾವುದೇ ರೀತಿ ಅಂಟ್ಕೊಳ್ಳಲ್ಲ. ಆವಾಗ ನಮಗೆ ಎಣ್ಣೆಯಲ್ಲಿ ಕರಿಯಲು ಈಸಿಯಾಗಿ ಬರುತ್ತೆ, ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಸುಮಾರು ಒಂದು ಆರು ಏಳು ಆ ಥರ ಮಾಡ್ಕೋಬೋದು. ಈ ಥರ ಆ್ಯಡ್ ಮಾಡ್ತಾ ಹೋಗಿ ಎಣ್ಣೆ ಕರಿಬೇಕಾದ್ರೆ ಕೆಳಗಡೆದು ಭಾಗ ಮೇಲೆ ಮಾಡ್ಕೋಬೇಕು, ಮೇಲೆದು ಕೆಳಗೆ ಮಾಡ್ಕೋಬೇಕು. ಆವಾಗ ಕೆಳಗೆ ಹಾಗೆ ಅಂಟ್ಕೊಳ್ಳಲ್ಲ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಇದರಲ್ಲಿ ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡ್ತಾ ತಿರುವಾಗ್ತಾ ಇರಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಬೇಗ ಬೇಗ ಆಗ್ಬಿಡುತ್ತೆ. ನಾವು ಎಷ್ಟು ತೆಳು ತಿಕ್ಕೊತೀವಿ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ತಿರುವಾಗ್ತಾ ಇತ್ತು ಅಂತಂದ್ರೆಗಿನ ಅದು ಚೆನ್ನಾಗಿ ಬ್ರೌನಿಷ್ ಆಗಿಬಿಟ್ಟು ಕ್ರಿಸ್ಪಿಯಾಗಿ Puri ರೆಡಿಯಾಗುತ್ತೆ. ಇದನ್ನು ನಾವು ಸ್ವೀಟ್ ಮಾಡೋದಕ್ಕಾದರೂ ಯೂಸ್ ಮಾಡ್ಕೋಬೋದು, ಮಸಾಲೆ Puri ಥರನೂ ಯೂಸ್ ಮಾಡ್ಕೋಬೋದು. ಹಾಗೆ ಇದ್ರ ಜೊತೆಗೆ ಸಾಗು ಚಟ್ನಿ ಜೊತೆಗೆ ಪೂರಿನೂ ಯೂಸ್ ಮಾಡ್ಕೊಳ್ಬೋದು. ಇವಾಗ ಸ್ವಲ್ಪ ದಪ್ಪ ಏನಾದರೂ ಸ್ವಲ್ಪ ಉಬ್ಬಕ್ಕೆ ಚಾನ್ಸ್ ಬಂದರೆ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ತಾ ತಿರುವಾಗ್ತಾ ಇತ್ತು ಅಂತಂದ್ರೆಗಿನ ಅದು ಯಾವುದೇ ರೀತಿ ಉಬ್ಬುವುದಿಲ್ಲ ಮತ್ತು ಎಣ್ಣೆ ಹಿಡಿಯುವುದಿಲ್ಲ. ಈ ಥರ crispy crispy Puri ರೆಡಿಯಾಗಿದೆ. ಇವಾಗ ಅದೇ ಹಿಟ್ಟನ್ನು ಸ್ವಲ್ಪ ದಪ್ಪ ತೀಡ್ಕೊಂಡು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈ ಥರ ಮೇಲೆ ಪ್ರೆಸ್ ಮಾಡ್ತಾ ಇತ್ತು ಅಂತಂದರೆ ಈ ಥರ ಚೆನ್ನಾಗಿ ಉಬ್ಕೊಳ್ಳುತ್ತೆ.
ಇವಾಗ ಡುಮ್ಮ ಡುಮ್ಮ ಕ್ರಿ ದಪ್ಪ ದಪ್ಪ ಇರುವಂತಹ Puri ರೆಡಿಯಾಗಿದೆ. ಇದರ ಜೊತೆಗೆ ಸಾಗು, ಚಟ್ನಿ ಯಾವುದಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ಒಂದೇ ಹಿಟ್ಟಲ್ಲಿ ದಪ್ಪಗಿರುವಂಥ ಮೆತ್ತಗಿರುವಂಥ ಪೂರಿನೂ ರೆಡಿ ಆಗುತ್ತೆ. ತೆಳ್ಳಗೆ ತಿಟ್ಕೊಂಡ್ರೆ ಅದು ಕ್ರಿಸ್ಪಿ ಆದಂಥ ಪೂರಿನೂ ರೆಡಿ ಆಗುತ್ತೆ. ಕ್ರಿಸ್ಪಿ ಪೂರಿಯಿಂದ ನಾವು ಬೇರೆ ಬೇರೆ ಐಟಮ್ಸನ್ನು ಮಾಡ್ಕೋಬೋದು. ಅದ್ರದ್ದು ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಇವಾಗ ಕ್ರಿಸ್ಪಿ ಕ್ರಿಸ್ಪಿ ಆದಂಥ ಪೂರಿಗಳನ್ನು ನಾವು ಸ್ಟಾಕ್ ಮಾಡಿಟ್ಕೋಬೋದು. ಒಂದು ಕವರಲ್ಲಿ ಚೆನ್ನಾಗಿ ಎಲ್ಲವುದನ್ನು ಇಟ್ಕೊಂಡು ಗಂಟು ಕಟ್ಟಿ ಇಟ್ಕೊಂಡ್ರೆ ಅದನ್ನು ನಾವು ಸುಮಾರು ಒಂದು ಹದಿನೈದು ದಿನ ಆದ್ರೂ ಬಳಸ್ಕೋಬೋದು. ಜರ್ನಿಗೆ ಯೂಸ್ ಮಾಡ್ಕೋಬೋದು. ಸ್ವೀಟ್ ಬೇಕಂದಾಗ ಸ್ವೀಟ್ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತೆ, ಖಾರ ಬೇಕಂದರೆ ಖಾರ ಮಾಡ್ಕೋಬೋದು.